ಚುನಾವಣೆ ಹೊತ್ತಲ್ಲಿ ದುಡಿಯಲು ಕಾರ್ಯಕರ್ತರು ಬೇಕು. ಗೆದ್ದ ಬಳಿಕ ಕಾರ್ಯಕರ್ತರ ಕಷ್ಟ ಕಾರ್ಪಣ್ಯವನ್ನ ಕೇಳಲ್ಲ. ಇದು ಇವತ್ತಿನ ಬಹುತೇಕ ರಾಜಕಾರಣಿಗಳ ಸ್ವಭಾವ. ಆದರೆ ಸಚಿವ ಮಂಕಾಳ ವೈದ್ಯ ಮತ್ತು ಅವರ ಪುತ್ರಿ ಹಾಗಲ್ಲ. ತಮ್ಮ ಪಕ್ಷದ ಕಾರ್ಯಕರ್ತರ ಸುಖ ದುಃಖ ಎರಡರಲ್ಲೂ ಕೂಡ ಜೊತೆಯಾಗೇ ಇರ್ತಾರೆ.
ಮೀನುಗಾರಿಕಾ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರು ಮೊನ್ನೆ ಭಟ್ಕಳದಲ್ಲಿ ನಡೆದ ಜನಸ್ಪಂದನದಲ್ಲಿ ಸಮಸ್ಯೆ ಹೇಳಿಕೊಂಡು ಕಾಲಿಗೆ ಬೀಳಲು ಬಂದಿದ್ದ ಅಜ್ಜಿಯನ್ನು ತಡೆದು ಎಳನೀರು ಕೊಟ್ಟಿದ್ರು. ಅಜ್ಜಿಗೆ ನಾನು ನಿನ್ನ ಮಗನಂತೆ, ನಿನ್ನ ಸಮಸ್ಯೆ ಬಗೆಹರಿಸಿಕೊಡುತ್ತೇನೆ ಎನ್ನುವ ಮೂಲಕ ತಾವೊಬ್ಬ ಮಾನವೀಯ ರಾಜಕಾರಣಿ ಅನ್ನೋದನ್ನು ನಿರೂಪಿಸಿದ್ರು.
ಯಾರು?
ನಲ್ವತ್ತು ವರ್ಷ ಆಯ್ತು ಅದು ಕಾಲೇಜು ಬರ್ಕೊಂಡು ಬಂದು.
ಇದೀಗ ಸಚಿವರು ಪಕ್ಷದ ಕಾರ್ಯಕರ್ತನ ನೋವಿಗೂ ಸ್ಪಂದಿಸಿ ತಾವೊಬ್ಬ ಸಮರ್ಥ ನಾಯಕ ಅನ್ನೋದನ್ನು ಮತ್ತೊಮ್ಮೆ ನಿರೂಪಿಸಿ ತೋರಿಸಿದ್ದಾರೆ. ಮತ್ತೊಂದೆಡೆ ಸಚಿವರ ಪುತ್ರಿ ಬೀನಾ ವೈದ್ಯ ಕೂಡ ಅಪ್ಪನ ಸಾಮಾಜಿಕ ಕಳಕಳಿಯ ಪರಂಪರೆಯನ್ನು ಮುಂದೆ ಸಾಗಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಪಕ್ಷದ ಕಾರ್ಯಕರ್ತ ಗೋಪಾಲ್ ಪ್ರಭು ಎನ್ನುವವರು ಭಟ್ಕಳದಲ್ಲಿ ತಮ್ಮ ಕೆಲಸ ಮುಗಿಸಿ ಬೈಕ್ನಲ್ಲಿ ಮನೆಗೆ ತೆರಳುತ್ತಿದ್ದ ವೇಳೆ ಸಾಗರ್ ರಸ್ತೆಯಲ್ಲಿ ಕಾಡು ಹಂದಿ ಬೈಕ್ಗೆ ಅಡ್ಡ ಬಂದು ದಾಳಿ ನಡೆಸಿತ್ತು. ಈ ಘಟನೆಯಲ್ಲಿ ಗೋಪಾಲ್ ಪ್ರಭು ಪ್ರಾಣಾಪಾಯದಿಂದ ಪಾರಾಗಿದ್ದರು.
ಒಟ್ಟಿಗೆ ನಾವು ಅವ್ರ ಸಂಬಂಧ ಮಾಡೋದು, ನಾವು ಅವ್ರ ಸಂಬಂಧ ಮಾಡೋದು, ಯಾರು ಇಲ್ಲ ಈಗ.
ಈ ಘಟನೆ ನಡೆದಾಗ ಸಚಿವರು ಬೆಂಗಳೂರಿನಲ್ಲಿದ್ದರು. ಸಚಿವರ ಅನುಪಸ್ಥಿತಿಯಲ್ಲಿ ಪುತ್ರಿ ಬೀನಾ ವೈದ್ಯ ಅವರು ಗೋಪಾಲ್ ಪ್ರಭು ಅವರ ಮನೆಗೆ ತೆರಳಿ ಯೋಗಕ್ಷೇಮ ವಿಚಾರಿಸಿ ಐವತ್ತು ಸಾವಿರ ರೂಪಾಯಿ ಧನಸಹಾಯ ಮಾಡಿ ಬಂದಿದ್ರು.
ಬಳಿಕ ಬೆಂಗಳೂರಿನಿಂದ ಭಟ್ಕಳಕ್ಕೆ ಬರುತ್ತಿದ್ದಂತೆ ಸಚಿವ ಮಂಕಾಳ್ ವೈದ್ಯರು ಸೀದಾ ಗೋಪಾಲ್ ಪ್ರಭು ಮನೆಗೆ ತೆರಳಿದ್ದಾರೆ. ಗಾಯಾಳು ಗೋಪಾಲ್ ಪ್ರಭು ಅವರ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದರೆ ತಾವೇ ನೆರವು ನೀಡುವುದಾಗಿ ಭರವಸೆ ನೀಡಿ ವೈಯಕ್ತಿಕವಾಗಿ ಐವತ್ತು ಸಾವಿರ ರೂಪಾಯಿ ಧನಸಹಾಯ ಮಾಡಿದ್ದಾರೆ.
ಪ್ರದೇಶ ಒಟ್ಟಿಗೆ ನಾವು ಅವ್ರ ಸಮಾಧಾನ ಮಾಡೋದು, ನಾವು ಅವ್ರ ಸಮಾಧಾನ ಮಾಡೋದು, ಯಾರು ಇಲ್ಲ ಈಗ.
ಈ ವೇಳೆ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ಸುರೇಶ್ ನಾಯ್ಕ್ ಮತ್ತು ಅಪಾರ ಸಂಖ್ಯೆಯಲ್ಲಿ ವೈದ್ಯರ ಬೆಂಬಲಿಗರು ಉಪಸ್ಥಿತರಿದ್ದರು. ಒಟ್ನಲ್ಲಿ ಗೆಲ್ಲೋ ತನಕ ಕಾರ್ಯಕರ್ತರು, ಗೆದ್ದ ಮೇಲೆ ನಾನೇ ಅನ್ನೋ ರಾಜಕಾರಣಿಗಳ ಮಧ್ಯೆ ಮಂಕಾಳ್ ವೈದ್ಯರು ವಿಭಿನ್ನವಾಗಿ ನಿಲ್ಲುವುದು ಇಂಥ ಮಾನವೀಯ ಗುಣದಿಂದ. Nudisiri news desk, Honnavar.